ಸ್ಟ್ಯಾಂಡ್ ಇದ್ದಿದ್ರೆ ಹಾಕ್ಬಿಟ್ಬಿಡ್ಬೋದಿತ್ತು.
ಬಂದ್ರು ಸರ್, ಬಂದ್ರು ಸರ್. ಹಂಗೆ ಅಥರ್ವಂದ್ರಲ್ಲೂ ಅಷ್ಟೇ ಫೋಟೋ ಶೂಟ್ ಮಾಡ್ಸಕ್ ಹೋಗಿದ್ನಲ್ಲ, ಆಗ ಎಲ್ರು ಅಲ್ಲಿ ಹಾಸ್ಪಿಟ್ಲಿಗೆ ಬಂದವ್ರದೆಲ್ಲ ಇಷ್ಟು ಸ್ಟಪ್ ಇರೋದು, ಹೊಟ್ಟೆನೇ ಇಲ್ವಲ್ಲ ಅಂತ ಅನ್ಸೋದು.
ಅವಳು ಪೂರ್ತಿ ನಿಂತೋಗಿದ್ಲು.
ಈಗೇನ್ ವ್ಯಾನ್ ಏನಾದ್ರು ಹೇಳೋದ ಚೇಂಜ್ ಮಾಡ್ಸದ?
ಹಾ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಚಿಂಟು ಸಲೂನ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಗೃಹ ಪ್ರವೇಶಕ್ಕೆ ಪ್ರಿಪ್ರೇಷನ್ ಇರುತ್ತಲ್ಲ ರೆಡಿ ಆಗೋದಕ್ಕೆ, ಅದಕ್ಕೆ ನಾನು ಚಿಂಟು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಸ್, ನಾವೀಗ ಬಂದಿದ್ದು Akshaya makeup studio and academy. ಸುಮಾರು ಸಲ ನಾನು ಇವ್ರ ಬಗ್ಗೆ ಹೇಳಿದ್ದೀನಿ, ಅಕ್ಷಯ ಮೇಕಪ್ ಸ್ಟುಡಿಯೋ ಬಗ್ಗೆ. ಆ್ಯಂಡ್ ನಾನು ಒಂದೆರಡು ಮೂರು ಸಲ ಮೇಕಪ್ ಕೂಡ ಮಾಡಿಸ್ಕೊಂಡಿದ್ದೀನಿ. ಇವತ್ತು ನಾನು ಸರ್ವೀಸಿಗೆ, ಪಾರ್ಲರ್ ಸರ್ವೀಸಿಗೆ ಕೂಡ ಇವ್ರ ಹತ್ರನೇ ಬಂದಿರೋವಂಥದ್ದು. ಈಗ ನಾನು ಚಿಂಟು ಇಬ್ಬರು ಹೋಗ್ತಾ ಇದ್ವಿ. ಲೆವೆನ್ ತರ್ಟಿಗೆಲ್ಲ ಬರ್ತೀನಿ ಅಂತ ಹೇಳಿದ್ದೆ. ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗೋಯ್ತು. ಪ್ರತಿ ಸಲ ನವೀನ್ ಬಂದು ಡ್ರಾಪ್ ಮಾಡ್ತಾಯಿದ್ರು, ಆದರೆ ಇವತ್ತು ನವೀನ್ ಫ್ರೀ ಇರಲಿಲ್ಲ ಅಲ್ವಾ, ಅದಕ್ಕೇ ನಾವು ಓಲಾದಲ್ಲಿ ಆಟೋ ಕ್ಯಾಬ್ ಆಟೋನ ಬುಕ್ ಮಾಡಿಕೊಂಡು ಬಂದಿದ್ದಾಯಿತು. ನೋಡಿದ ತಕ್ಷಣ ಖುಷಿ ಆಯಿತು. ಸುಮಾರು ದಿನಗಳಾಗ್ಬಿಟ್ಟಿತ್ತು ನಾನು ಅವ್ರನ್ನ ಮೀಟ್ ಮಾಡಿ. ಆ್ಯಂಡ್ ಇಬ್ಬರು ಅಷ್ಟೇ ಎಷ್ಟೋ ಎಷ್ಟೇ ದಿನಗಳು ಬಿಟ್ಟು ಮಾತಾಡಿದ್ರು ಕೂಡ ತುಂಬ ದಿನಗಳಿಂದ ಕಾಂಟ್ಯಾಕ್ಟಲ್ಲಿ ಇದ್ದೀವಿ ಅನ್ನೋ ಥರನೇ ಅವತ್ತಿನ ದಿನ ಇರೋ ಬರೋದೆಲ್ಲ ಮಾತಾಡ್ಬಿಡ್ತೀವಿ. ಯಾರೇ ಆಗಿರ್ಬೋದು, ಅವ್ರು ನಮಗೆ ನಮ್ಮನ್ನು ಹೇಗೆ ನಡೆಸ್ಕೋತಾರೆ ಮತ್ತು ನಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಮ್ಮ ಅವರ ಒಂದು ಬಾಂಡಿಂಗ್ ಬೆಳೀತಾ ಹೋಗುತ್ತೆ. ಸೊ ಅಕ್ಷಯ ಅವರು ಅಷ್ಟೇ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಆ್ಯಂಡ್ ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈವನ್ ಮೇಕಪ್ ಕೂಡ ನನಗೆ ಹಂಗೆ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮೇಕಪ್ ಕೂಡ ಗೃಹ ಪ್ರವೇಶದ ಮೇಕಪ್ಪಿಗೆ ಅವರೇ ಬಂದು ಮಾಡ್ತಿರೋವಂಥದ್ದು. ನಂದು ಐಬ್ರೋ ಸ್ವಲ್ಪ ತಿನ್ ಅಂತಲೇ ಹೇಳ್ಬೋದು. ನಾನು ಪ್ರತಿ ಸಲ ಐಬ್ರೋಸ್ ಮಾಡಿದಾಗ ಸುಮಾರು ಜನ ಹೇಳ್ತಾ ಇರ್ತೀರ, ರಮ್ಯಾ ಐಬ್ರೋ ಸ್ವಲ್ಪ ದಪ್ಪದಾಗಿ ಮಾಡಿಸಿ ಅಂತ. ಬಟ್ ಈಗ ನಾನು ಸ್ವಲ್ಪ ಒಂದು ಟ್ವೆಂಟಿ ಡೇಸ್ ತ ಒಂದು ಮಂತ್ ಬ್ಯಾಕ್ ಅನಿಸುತ್ತೆ ನಾನು ಮಾಡಿಸಿದ್ದು. ಈಗ ನಂಗೆ ಜಸ್ಟ್ ಎಕ್ಸ್ಟ್ರಾಸ್ ಅಷ್ಟೇ, ಮೊದಲೇ ಇರೋದೇ ಸ್ವಲ್ಪ ತಿನ್ನಿದೆ ಅಲ್ವಾ, ಅದಕ್ಕೇ ಎಕ್ಸ್ಟ್ರಾಸ್ ಅಷ್ಟೇ ರಿಮೂವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ತೆಗಿತಾಯಿದ್ರು. ಮತ್ತು ಹಾಗೆ ಹೇಳ್ತಾಯಿದ್ರು, ನಾನು ಹೇಳ್ತಾ ಇದ್ದೆ ನನ್ನ ಹೇರ್ ಗ್ರೋತ್ ಎಲ್ಲ ಅಷ್ಟೊಂದು ಚೆನ್ನಾಗಿದೆ, ಬಟ್ ಐಬ್ರೋಸ್ ಅಷ್ಟೊಂದು ತಿಕ್ಕಾಗಿ ಬರೋದಿಲ್ವಲ್ಲ ಏನಕ್ಕೆ ಅಂತ. ಅದಕ್ಕೆ ನನಗೆ ಟಿಪ್ಸ್ ಕೂಡ ಶೇರ್ ಮಾಡಿದ್ರು. ಆ ಟಿಪ್ಸ್ನ ನಾನು ನೆಕ್ಸ್ಟ್ ಕಮ್ಮಿಂಗ್ ಡೇಸಲ್ಲಿ ನಾನು ಯೂಸ್ ಮಾಡಿ ನನಗೆ ವರ್ಕೌಟ್ ಆದಮೇಲೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ, ಆಯಿತಾ. ಹಾಗೆಯೇ ಈಗ ನಾನು ಒಂದು ಫೇಶಿಯಲ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ತುಂಬ ಕಂಫರ್ಟಬಲ್ ಫೀಲ್ ಮಾಡ್ತೀನಿ ನಾನು ಅವ್ರ ಹತ್ರ. ಹಾಗೆ ನಮಗೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಮಾತಾಡಿಕೊಂಡು ನಾವು ಸರ್ವಿಸ್ ತೊಗೊಳೋದ್ರಿಂದ. ನನಗಂತೂ ಯೂಶಲಿ ಪಾರ್ಲರಿಗೆ ಹೋಗೋದಕ್ಕೆ ಸಮಸ್ಯೆ ಏನು ಅಂತಂದರೆ ಗಂಟೆ ಗಂಟಲೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಸಲೂನಲ್ಲಿ. ಅದು ನನಗೆ ತುಂಬ ಬೇಜಾರಾಗುವಂಥ ವಿಷಯ. ಆದರೆ ಇಲ್ಲಿ ಬಂದಾಗ ಏನು ಅನಿಸುತ್ತೆ ಅಂತ ಅಂದರೆ, ನನಗೇನೋ ನಮ್ಮ ಅಕ್ಕನ ಜೊತೆ ಮಾತಾಡ್ತಾ ಇರ್ತೀನಲ್ಲ ಅದೇ ಥರ ಟೈಮ್ ಪಾಸ್ ಆಗುತ್ತೆ ಅನಿಸುತ್ತೆ.
ಎಲ್ಲ ಮಾತಾಡಿಕೊಂಡು ಶೇರ್ ಮಾಡಿಕೊಂಡು ಹೇಗಾಯಿತು ಅಂತಲೇ ಗೊತ್ತಾಗಲ್ಲ. ಆಮೇಲೆ ನಂಗೆ ತುಂಬ ಸೆನ್ಸಿಟಿವ್, ನನಗೆ ಸ್ವಲ್ಪ ಆ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಮಾಡಬೇಕಾದ್ರಂತೂ ನನಗೆ ಪ್ರಾಣ ಹೋದಂಗೆ ಆಗ್ತಿರುತ್ತೆ. ಜಸ್ಟ್ ಆ ನೀಡಲಲ್ಲಿ ತೆಗೆಯೋದು ಅದು ನನಗೆ ಹಿಂಸೆ ಅಂತ ಅನಿಸ್ತಿರುತ್ತೆ. ಆದರೆ ಅವರಷ್ಟು ನನಗೆ ಪೇನ್ ಆಗಬಾರ್ದು ಅಂದ್ಕೊಂಡು ಎಷ್ಟು ಚೆನ್ನಾಗಿ ಸರ್ವಿಸ್ ಮಾಡಿಕೊಟ್ರು ಅಂದರೆ, ನಾನು ರೆಗ್ಯುಲರ್ ಆಗಿ ನಂಗೆ ಸರ್ವಿಸ್ ಬೇಕು ಅಂತಂದರೆ ಅಲ್ಲಿಗೇ ಹೋಗ್ತೀನಿ. ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅದೇ ಟೈಮ್ಗೆ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಇದ್ರಲ್ಲ, ಅವ್ರ ಚಿಕ್ಕಮ್ಮನ ಮಗಳು ಪಕ್ಕದಲ್ಲಿ ಕೂತಿದ್ದಾರಲ್ಲ ಆಂಟಿ, ಅವರು ಮತ್ತು ಅವ್ರ ಹಸ್ಬೆಂಡು ಇವರೆಲ್ಲ ಬಂದರು. ಮನೇಲಿ ಪ್ರೋಗ್ರಾಮ್ ಶುರು ಅಂತಲೇ ಆಯಿತು. ಎಲ್ಲರೂ ಕೂತ್ಕೊಂಡು ಅದು ಇದು ಅಂತ ಮಾತಾಡ್ತಾ ಇದ್ವಿ. ಇನ್ನು ಹೊಸ ಮನೆ ಹತ್ರ ಕೆಲಸ ನಡೀತಾನೇ ಇದೆ ನಡೀತಾನೇ ಇದೆ, ಇನ್ನೂ ಕಂಪ್ಲೀಟ್ ಆಗಿ ಮುಗ್ದಿಲ್ಲ. ಅದಾದಮೇಲೆ ನಮ್ಮ ಮಾವ ಬಂದರು. ಆಮೇಲೆ ಹಾಗೇನೆ ಒಂದಷ್ಟು ಡಿಸ್ಕಷನ್ ಮಾಡ್ತಾ ಇದ್ವಿ ಅದು ಇದು ಅಂತ ಅಂದ್ಬಿಟ್ಟು, ಬ್ರೇಕ್ಫಾಸ್ಟ್ ಹಂಗೆ ಹಿಂಗೆ ಅಂತ ಅಂದ್ಕೊಂಡು. ಆಮೇಲೆ ಆ ರಿಲೇಟಿವ್ಸ್ಗೆ ಇನ್ವಿಟೇಷನ್ ಕೊಡೋದು ಮರ್ತೋದ್ವಿ. ಫುಲ್ಲು ಅದೇ ಡಿಸ್ಕಷನು ಹಂಗೆ ಹಿಂಗೆ ಅಂದ್ಕೊಂಡು ಮಾತಾಡೋದೇ ಆಗಿತ್ತು. ಅಥರ್ವಂಗಂತೂ ಸಿಕ್ಕಾಪಟ್ಟೆ ಖುಷಿ.
ಎಲ್ಲ ಡ್ಯಾನ್ಸ್ ಮಾಡು.
ಈಗೇನ್ ವ್ಯಾನ್ ಏನಾದ್ರು ಹೇಳೋದ ಚೇಂಜ್ ಮಾಡ್ಸದ? ಸೊ ಫ್ರೆಂಡ್ಸ್, ಪಾರ್ಲರಿಗೆಲ್ಲ ಹೋಗಿ ಬಂದು ಸ್ವಲ್ಪ ಹೊತ್ತೆಲ್ಲ ಯಾರ್ಯಾರು ಬಂದರು ಅಂತ ನೋಡಿದ್ರಲ್ಲ. ಈಗ ಇನ್ನು ನಮ್ಮ ಅಕ್ಕ ಮತ್ತೆ ಲೇಖನ, ಲೇಖನ ಅವ್ರ ಮಮ್ಮಿ ಎಲ್ಲ ಬರ್ತಿದ್ದಾರೆ. ನನ್ನ ಮಗ ಆಲ್ರೆಡಿ ಮೆಹಂದಿ ಹಾಕೋಬಿಟ್ಟ. ಇಲ್ಲಿ ನೋಡಿ ಹಾಕೋಬಿಟ್ಟಿದ್ದಾನಂತೆ. ಹಾಕೊಂಡು ಬೇಗನೆ ತೊಳೆದ್ಬಿಟ್ಟ ಅವನು.
ಎಲ್ಲಿ?
ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಮಾಡ್ಬೇಕನ್ಸುತ್ತೆ. ಅಲ್ಲಿ ಕಾಣ್ತಾನೆ ಇಲ್ಲ ಕಲರು, ಅದು ಇನ್ನೊಂದು ಸ್ವಲ್ಪ ತಿಟ್ಕೊಂಡಿದ್ರೆ ಬರ್ತಾ ಇತ್ತು. ನಾನೇನು ಹಾಕೊಂತೀನೋ, ನಾನು ಲಿಪ್ಸ್ಟಿಕ್ ಹಚ್ಕೊಂಡ್ರೆ ನೋಡಿ, ಲಿಪ್ಸ್ಟಿಕ್ ಹಾಕೊಂಡ್ರೆ ಲಿಪ್ಸ್ಟಿಕ್ ಬೇಕು ಅಂತಾನೆ.
Wow, nice.
ನಾನೇನು ಮಾಡ್ಕೋತೀನೋ ಅದನ್ನೆಲ್ಲ. ಈಗ ನಾನು ಮೆಹಂದಿ ತೊಗೊಂಡು ಬಂದಿದ್ದೀನಲ್ಲ, ಇದು ನೋಡ್ಬಿಟ್ಟು ಹಾಕಿ ಅಂತ ಹಾಕಿಸ್ಕೊಂಡ. ಬೇಗನೆ ತೊಳೆದ್ಬಿಟ್ಟ, ಅದು ಅಷ್ಟೊಂದೇನು ಕಲರ್ ಬಂದಿಲ್ಲ. ಆ್ಯಕ್ಚುಲಿ ಈಗ ನನಗೆ ಮೆಹಂದಿ ಹಾಕೋದಕ್ಕೆ ಬರ್ತಾ ಇದ್ದಾರೆ. ಈಗ ನಾನು ಚಿಂಟುಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಕುತ್ಕೋತಾ ಇದ್ದೆ. ಈಗ ಡಿಸೈನ್ನ ಸ್ವಲ್ಪ ನೋಡ್ಬಿಟ್ಟು, ಅಂದರೆ ತುಂಬ ಎಕ್ಸ್ಪರ್ಟ್ ಏನಲ್ಲ, ಬಟ್ ಒಂದು ರೇಂಜಿಗೆ ನಮ್ಗೆ ನಾವು ಹಾಕೊಳ್ಳೋಷ್ಟು ಗೊತ್ತು. ಬಟ್ ನಾನು ಎರಡೂ ಕೈಗೂ ಫುಲ್ ಹಾಕಿಸ್ಕೋಬೇಕು ಅಂತ ಇದ್ದೀನಿ. ನನಗೆ ಇಷ್ಟ, ನನಗೂ ಕೂಡ ಮೆಹಂದಿ ಅಂದರೆ. ಬಟ್ ಅಷ್ಟೊಂದು ಡಾರ್ಕ್ ಕಲರ್ ಬರಲ್ಲ ನನಗೆ. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಹಾಕೊಂಡಲ್ಲ ನೀನು?
Hmm.
ನೀನು ಹಾಕೊಂಡಾಯ್ತಲ್ಲ, ಗಮ್ಮಂತೈತೆ ಮುಗ್ನಿ.
Wow, nice.
Wow Nice super ಅಂತೆ.
Super.
ಸೊ ಇನ್ನು ಹೊಸ ಮನೆ ಹತ್ರ ಅಂತೂ ಇವತ್ತು ನಾನು ಹೋಗೇ ಇಲ್ಲ. ಬೆಳಿಗ್ಗೆಯಿಂದ ಫುಲ್ ಬ್ಯುಸಿ. ಅಲ್ಲಿ ಪಾರ್ಲರಿಗೆ ಹೋಗಿದ್ವಿ, ಆ ಪಾರ್ಲರ್ ಸರ್ವಿಸ್ ಎಲ್ಲ ತೊಗೊಂಡು ಮತ್ತೆ ಮನೆಗೆ ಬಂದು ಊಟ ಮಾಡೋಷ್ಟರಲ್ಲಿ ಆಗಲೇ ನಮ್ಮ ಅತ್ತೆ ಮಾವ ಮತ್ತು ಆಂಟಿ ಅವರೆಲ್ಲ ಬಂದರು. ಅವ್ರ ಜೊತೆ ಅವ್ರಿಗೆಲ್ಲ ಊಟ ಹಾಕ್ಕೊಟ್ಟು ನಾವೆಲ್ಲ ಸ್ವಲ್ಪ ಮಾ ಕುತ್ಕೊಂಡು ಮಾತಾಡಿ ಸುಮಾರು ಟೈಮು ಆಗೋಯ್ತು. ಇವರು ಇನ್ನೂ ಆಗಲೇ ಬರ್ತೀನಿ ಅಂತಂದ್ರೆ ಪಾಪ ಅವ್ರಿಗೇನೋ ಸ್ವಲ್ಪ ಅಂದರೆ ದೂರ ಆಯ್ತಂತೆ, ಅದಕ್ಕೇನೋ ಬರೋದು ಲೇಟ್ ಆಯಿತು ಅಂತ ಕಾಲ್ ಮಾಡಿದರು. ಇನ್ನೇನು ಅವರು ಎಲ್ಲರೂ ಜಾಯ್ನ್ ಆಗ್ತಾರೆ, ನಮ್ಮ ಅಕ್ಕ ಅವರು ಎಲ್ಲ ಬರ್ತಾರೆ. ಅಷ್ಟರಲ್ಲಿ ನಂದು ಮೆಹಂದಿ I think Chintu ನಾವು ಇವ್ರು ಬರೋಷ್ಟರಲ್ಲಿ ಇವರೇ ಬಂದ್ಬಿಡ್ತಾರೇನೋ, ಮಮ್ಮಿಯವರೇ ಬಂದ್ಬಿಡ್ತಾರೆ.
ಹ್ಮ್
ಅವ್ರು ಭೋಗಾದಿ ಹತ್ರ ಬರ್ತಾ ಇದ್ದಾರಂತೆ ಇನ್ನೊಂದು. ಸೊ ಅಷ್ಟರಲ್ಲಿ ನಾನು ಚಿಂಟುಗೆ ಎಷ್ಟಾಗುತ್ತೆ ಅಷ್ಟು ಮೆಹಂದಿ ಹಾಕಿರ್ತೀನಿ.
ಹ್ಮ್ ನೋಡಿ ಫ್ರೆಂಡ್ಸ್, ಅರ್ಧ ಬರ್ಧ ಬಿಟ್ಟು ಕೊಟ್ಬಿಟ್ಟು ಎಲ್ಲ ನಾನೇ ಬಿಟ್ಕೋಬೇಕು.
ಇಲ್ಲ, ಆ್ಯಕ್ಚುಲಿ ನಾನು ಕಂಪ್ಲೀಟ್ ಮಾಡಿಲ್ಲ ಆಯಿತಾ, ಸ್ವಲ್ಪ ಡ್ರಾ ಮಾಡಿದೆ. ಅದಾದಮೇಲೆ ಈಗ ಚಿಂಟುನೇ ಫಿಂಗರ್ಸ್ಗೆ ಹಾಕೋತಿದ್ದಾಳೆ. ಇದಿನ್ನೂ ಒಳಗಡೆ ಶೇಡ್ ಮಾಡಬೇಕು ಮೆಹಂದಿ. ಬಟ್ ಏನೋ ಒಂದು ಹಾಕೋಣ ಅಂತ ಹಾಕ್ತೆ. ಈಗ ನಂಗೆ ಯಾಕೋ ಸುಸ್ತಾಯಿತು. ಆಮೇಲೆ ಮತ್ತೆ ಅವ್ರು ಬಂದಮೇಲೂ ನಾನು ಹಾಕೋಬೇಕು, ಹಾಕೊಳ್ಳೋದಕ್ಕೆ ಕುತ್ಕೋಬೇಕಲ್ವಾ, ಅದಕ್ಕೆ ಚಿಂಟು ನೀನೇ ಹಾಕೋ, ನಂಗೆ ಕಂಫರ್ಟಬಲ್ ಅನಿಸ್ತಿಲ್ಲ ಅಂತಂದೆ.
ಕೂತ್ಕೊಂಡಂಗೆ ಇರ್ಬೇಕಲ್ವ?
ಈಗ ಅವಳೇ ಏನೋ ಹಾಕೋತಾ ಇದ್ದಾಳೆ.
ಸೂಪರ್.
ಈಗ ಬಂದ್ರಪ್ಪ.
ಅದು ಯಾವುದೋ ಕಮ್ಮ ಅಂತ ಹೆಸರಿಟ್ಟವನೆ
ಕಲಮ್ಮ, ದೊಡ್ಡಮ್ಮನ ಕಲಮ್ಮನ ಏನೋ ಹೇಳ್ತಾನೆ.
ಮಮ್ಮಿ ಏಕನಾ ಬಂತು.
ಈಗ ಬಂದ್ರ? ನಿಮ್ಮ ಮಮ್ಮಿ ಬರ್ಲಿಲ್ಲ?
ಚಿಂಟು. ನೀನು ಒಂದು ಫಾರ್ಮ್ಯಾಟಲ್ಲಿ ಇಟ್ಕೋಬೇಕಣಪ್ಪ.
ಹಿಂಗೆ ಮಾಡ್ಬೇಕಾ?
ಹಂಗೆ ನೀನು ಹಂಗೆ ಹಂಗೆಲ್ಲ ಹ್ಞೂ ಹಂಗಿದ್ರೆ ಹಂಗೆ ಮಾಡಬೇಕು.
ಲೇಖನ ನಿಮ್ಮ ಮಮ್ಮಿ
ಬಂದ್ರಲ್ಲ.
ಬಂದ್ರ?
ಸೋಮ ಮಮ್ಮಿ.
ಬಂದ್ರ ಸೋಮ
ಏನಮ್ಮ?
ಬಿಂದು ಮಮ್ಮಿಯಲ್ಲಿ
ಮೆಹಂದಿ ಇವಾಗ ಬಂದವ.
ವಾವ್, ಮೆಹಂದಿ ಸೂಪರ್. ಚಿಂಟು, ನಾನು ಬೆಳಿಗ್ಗೆ ನನ್ನ ಬ್ಯಾಗ್ ಜೊತೆಗೆ ಸೀರೆ ತಗೊಂಬನಲ್ಲ, ಅದು ಒಳಗಿಟ್ಟಿದ್ದೀನ ನೋಡು.
ಇಲ್ಲ.
ಅಕ್ಕ ಈಗ ಬಂದ್ರಾ? ಅಣ್ಣ ಏನ್ ಬೈಕೊಂಡ್ರು, ಬೇಜಾರು ಮಾಡ್ಕೊಂಡ್ರು?
ಏನೂ ಇಲ್ಲ, ಯಾಕೆ ಬೈತಾರೆ?
ನೀನು ಕರೆದ ತಕ್ಷಣ ಕಳ್ಸಿಬಿಟ್ರು.
ಒಳ್ಳೆ ಸುಮ್ಮನೆ
ಹ್ಞೂ, ನೀವು ಹೇಳಿದ ತಕ್ಷಣ ಕಳ್ಸೇಬಿಟ್ರು ಸೋಮ.
ನಾನು ಎಲ್ಲಿ ಬೈಕೊಂಡ್ರು ಏನ್ ಕತೆನೋ.
ಬಂದಿದ್ದು.
ಇಲ್ಲ, ಸುಮ್ಮನೆ ಕಳ್ಸ್ಬಿಟ್ರು.
ಏನಾಗ್ಬೇಕು ನೀನು ಅವನ್ಗೆ ಅಕ್ಕ? ಅಮ್ಮ ಚಿಕ್ಕಮ್ಮ ಆಗ್ಬೇಕು ಅಲ್ವಾ ನೀನು, ಅಥವಾ ದೊಡ್ಡಮ್ಮ ಆಗ್ಬೇಕು ನೀನುವೆ?
ಚಿಕ್ಕಮ್ಮ, ದೊಡ್ಡಮ್ಮ.
ದೊಡ್ಡಮ್ಮ.
ನೋಡಮ್ಮ ನೋಡಮ್ಮ.
ಯಾರಪ್ಪ ಏನಾಗಬೇಕು? ಬಿಂದಮ್ಮ.
ಚಿಂಟು ಹಂಗೆ ನಂದು ಶುರು ಮಾಡು ಚಿಂಟು.
ಹ್ಞೂ, ಆಮೇಲೆ
ಸ್ವಲ್ಪ ದೂರದಿಂದನೇ ಮಾಡು, ಆಮೇಲೆ ತೋರ್ಸೋಣ ಫುಲ್.
ಯಾಕೋ ಕ್ಯಾಮ್ರಾ ಚೆನ್ನಾಗ್ ಗೊತ್ತಿಲ್ವಲ್ಲ ಮಮ್ಮಿ ನಿಂದು?
ಹ್ಮ್
ಮತ್ತೆ ಇನ್ನೂ ಸ್ವಲ್ಪ ಒಂದು ಐದು ನಿಮಿಷ ಲೇಟ್.
ಏಯ್ ನೋಡಿಲಿ, ಕ್ಯಾಮ್ರಾ ಚೆನ್ನಾಗ್.
ಅಯ್ಯೋ, ನಿನ್ಗೆ ಬಿಂದು ಅಂತವನಪ್ಪ.
ಏನಕ್ಕೆ ಲೇಟಾಗಿ ಬರ್ತಿದ್ದೆ?
ಬಿಂದು ಸೀರೆ ತಗೋಬೇಕು ಅಂತ ಅಂತ ಅಲ್ಲೇ ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋಗೋಣ.
ತೋರ್ಸಿನಿಂದ ಕೈ ತೋರ್ಸು.
ನೀ ಸಿಟಿಗೆ ಹೋಗ್ಬೇಕಣೆ, ನಂಗೆ ಇನ್ನು ನಾನು ಶಿವು ಬಂದ್ರೆ ಕರ್ಕೊಂಡು ಹೋಗ್ಬೋದು.
ಹೋಗ್ಬೇಕಾ? ಅವ್ನ್ ಬರ್ಲಿಲ್ವಲ್ಲ.
ಈ ಮೆಹಂದಿ ಒಣಗದೆ ಆಯ್ತದಲ್ಲ.
ಮಮ್ಮಿ, ನಾನ್ ಮೀನಾ ಬಜಾರ್ಗೆ ಹೋಗ್ಬೇಕು, ನೀನ್ ತಗೋಬೇಕು.
ಶಿವು ಬಂದ್ರೆ ಸೌಮ್ಯ ಕರ್ಕೊಂಡು ಹೋಗಿ, ಅವನನ್ನ ಕರ್ಕೊಂಡು ಹೋಗ್ಬಿಟ್ಟು ಇವಳಿಗೆ ಯಾರಿಗೆ ಅಥರ್ವ ಮುಚ್ಚು, ಅಥರ್ವ
ನೀನ್ ಮಾತ್ರ ಎಲ್ಲ ತಗೋಬಿಟ್ಟೆ. ಕಾರಲ್ಲಿ ಹೋಗ್ಬಿಡೋದ?
ನಾವ್ ಮೀನಾ ಬಜಾರ್ ನೀವೆಲ್ಲಿ ಹೋಗ್ಲಿ?
ಬಾಯಿನ.
ಈ ಸಿಟಿಗೆ ಹೋಗ್ತೀರಲ್ಲ ನೀವಿಬ್ರುವೆ.
ಸಿಟಿಗೆ ಹೋಗಿ ಈಗ ಇಷ್ಟೊತ್ತಲ್ಲಿ ಯಾರು ಹೋಯ್ತಾರ ಅಲ್ಲಿಗೆ ಚಿಂಟು?
ಬೇಕು ನನ್ಗೆ.
ನೀನು ಬೇಗನೆ ಅಟ್ಲೀಸ್ಟ್ ಮನೇಲಿದ್ರೆ ಅಪ್ಪ ಬಂತಲ್ಲ ಕರ್ಕೊಂಡು ಹೋಯ್ತಿತ್ತು ತಾನೆ.
ಮಾತ್ರೆನೇ ನುಂಗಿಲ್ಲ ಬೆಳಗ್ಗೆಯಿಂದ. ಮಾತ್ರೆ ತಗೊಬನ್ನಿ ಅಂತ ಹೇಳಿದ್ರು, ನೀನ್ ತಂದಿಲ್ಲ.
ನಿನ್ನ ಕೇರ್ಲೆಸ್ಗೆ ನೀನು ತಗೊಂಡಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಗಾಡಿ ತಗೊಂಡೋಗ್ತೀನಿ.
ಹೌದು, ಅದಿಲ್ಲ.
ನೀನು ಆಗ್ಲೇ ಗಾಡಿ ತಗೊಂಡೋಗಿ ತಗೋಬಂತ ಹೇಳ್ಬೇಕು.
ಯಾವ ಊರವರು?
ಹ್ಯಾಪಿ ಬರ್ತ್ಡೇ ಟು you ತಮ್ಮ.
ನಾನು ಎಲ್ಲೋ ನೋಡಿದೀನಿ.
ಜೈ ಸೋ.
ಅಥರ್ವ, ಫೋನ್ ಏನಾದ್ರು ಬಿದ್ರೆ ನಿನ್ಗೆ ಅದನ್ನ ಇಟ್ಕೊಳ್ಳೋ ಶಕ್ತಿನೇ ಇಲ್ಲ.
ಐಫೋನ್ ಕೊಡಿ, ಐಫೋನ್ ಕೊಡಿ ಅಂತ ಹೇಳ್ತಾನೆ ಕಣಕ್ಕ.
ಪಪ್ಪು.
ಕಟ್ ಮಾಡಿದ್ಯಾ?
ಫ್ರೆಂಡ್ಸ್, ಈಗ ಮೆಹಂದಿ ಹಾಕ್ತಾ ಇರೋವಂಥದ್ದು ಶ್ವೇತಾ ಅಂತ ಅಂದ್ಬಿಟ್ಟು. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಬಂದು ಡ್ರೀಮ್ಸ್ ಟು ಮೀಟ್ ಅಂತ ಅಂದ್ಬಿಟ್ಟಿದೆ. ತುಂಬ ಚೆನ್ನಾಗಿ ಮೆಹಂದಿ ಹಾಕ್ಕೊಡ್ತಾರೆ, ತುಂಬ ಪೇಷನ್ಸಿಂದ ಹಾಕಬೇಕಲ್ವ. ಸೊ ನಮ್ಮ ಅಕ್ಕನಿಗೆ ಮತ್ತು ಬಿಂದು ಅಕ್ಕನಿಗೆ ಎಲ್ರಿಗೂ ಕೂಡ ಅವರೇ ಹಾಕ್ತಾ ಇದ್ದಿದ್ದು. ತುಂಬ ಚೆನ್ನಾಗಿ ಹಾಕ್ತಾಯಿದ್ರು. ನನಗನ್ಸ್ತಾಯಿತ್ತು, ಅಯ್ಯೋ ಎಷ್ಟೋ ತನಕ ಕುತ್ಕೊಂಡು ಹಾಕಬೇಕು, ನಾನು ಕುತ್ಕೊಂಡು ಹಾಕಿಸ್ಕೊಳ್ಳೋರಿಗೆ ಎಷ್ಟು ಕಷ್ಟ ಇರುತ್ತೆ, ಇನ್ನು ಪಾಪ ಅವ್ರು ಕುತ್ಕೊಂಡು ಸುಮಾರು ಹೊತ್ತು ಹಾಕಬೇಕಲ್ಲ, ಹೇಗಾಗ್ತಾರೋ ಏನೋ ಅಂತ. ಬಟ್ ತುಂಬ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಹ್ಮ್.
ಚೇರ್ ನೋಡಿದೆ, ಚೇರ್ ಎಲ್ಲೂ ಸಿಕ್ಲಿಲ್ಲ.
ಒಂದ್ ಸ್ವಲ್ಪ ತೊಳ್ಸಿ, ಈಗ ಸ್ವಲ್ಪ ದಿನದಲ್ಲಿ ತೊಳ್ಸಿಟ್ಟಿದ್ದೆ, ಇನ್ನೊಂದ್ ಸ್ವಲ್ಪ ಅಯ್ಯೋ ಆಮೇಲೆ ನೋಡ್ಕೊಳ್ಳೋದ ಬಿಡಿ.
ಹ್ಮ್
ನೀನು ಹಾಸ್ಕೊಂಡೆ, ನಂಗೆ ನಂಗೆ
ಎಲ್ಲ ಎಲ್ಲ ಬೆಳಗ್ಗೆ ತೊಳೆದು.
ಹ್ಞೂ ಬಂದೆ.
ಅಲ್ಲಿ ಹೇಳ್ತೀನಿ, ಅವಳು ಹೇಳ್ಸು, ಅವಳು ಹೇಳ್ಸು.
ಮೇಕಪ್
ಅವಳೆ ಹಾಕ್ಸ್ಕೊಳಕ್ ಕೂತಿದ್ದಾಳೆ. ಚಿಕ್ಕದು ಅದೇ ಎಷ್ಟು ಇದು ತಾಮ್ರದ್ದು ಅಪ್ಪನ ತರಳನ
ಬೇಕಿದ್ರೆ ತರ್ಸ್ಕೊಳ್ಳೋದು ಅಥವಾ ಇದೇ ಐತದೆ ಸ್ಟೀಲ್ ಚೊಂಬು ಅದು ಇದು ಅಂತ.
ಇಲ್ಲಿ ಎರಡು ತಾಮ್ರ ಬಿಂದಿಗೆ ಕೊಟ್ಟಿನಿ ಅವಳಿಗೆ. ಇಲ್ಲೂ ಅವಲ್ಲ.
ಮೂರು ಮೂರು ಐತವೆ.
ಆಮೇಲೆ
ಸ್ಟೀಲ್ದು ಐತೆ ಐತೆ ಅಲ್ಲೊಂದೀಗ ಅಮ್ಮ ಅಂತ ತಗೊ ಬಂದವ್ರಲ್ಲ.
ನಾನು ಇಂಥ ತಂದಿನಿ ನಾನೊಂದ ಈಗ ನೆನ್ನೆ ಬ್ಯಾಗಲ್ಲಿ
ಹ್ಮ್
ಆಯ್ತು ಆಯ್ತು.
ಕೊಟ್ಟಿನಿ ಅಂತದೊಂದ ಮತ್ತೆ ಐದು ಅದಾವ ಬಿಡಿ, ನಮ್ಮ ಮನೆ ಎರಡವೆ ತಾಮ್ರ ಬಿಂದಿಗೆ ಎರಡಲ್ವೇನೆ ಇರೋದು.
ನಾನು ನೋಡೇ ಇಲ್ಲ ಕಣಮ್ಮ, ನೀನು ಕೊಟ್ಟಾಗ ನಾನು ಅದು ಕಟ್ಟಿ ಇಟ್ಟಿರೋದು, ನಾನು ಯಾಕೆ ಅದನ್ನ ಬಳ್ಸಕ್ಕೆ ಹೋಗಿಲ್ವಲ್ಲ.
ಕೊಟ್ಟಿರೋದು ಎರಡು.
ನನಗೆ ಯಾವ ಪಾತ್ರೆ ಐತೆ ಏನೈತೆ.
ಒಂದ್ ವರ್ಷ ವರಲಕ್ಷ್ಮಿ ಹಬ್ಬ ಮಾಡಿರ್ಲಿನ?
ಆ ಒಂದು ವರ್ಷ ಮಾಡಿದ್ದೆ ಅಲ್ಲಿ ಆ ಮನೇಲಿ, ಆಗೇನೋ ಒಂದು ಬಳಸ್ಕೊಂಡಿದ್ದೀನಿ.
ವರಲಕ್ಷ್ಮಿ ಹಬ್ಬ ಒಂದ್ ವರ್ಷ. ಮತ್ತೆ ಐದಾರು ತೋರ್ಸು ತಾನೆ.
ಅದು ಯಾವಾಗ ಎರಡು ಮೂರು ವರ್ಷದ ಹಿಂದೆ ಏನೋ ಮರ್ತೋಗೈತೆ ನನಗೆ.
ಎರಡು ಕೊಟ್ಟಿನಿ ಎಲ್ಲರಿಗೂ ಎರಡೆರಡೆ. ನಾನು ಎರಡು ತಗೊಂಡು, ಇವ್ರಿಗೆ ಅವ್ರಿಗೆ. ಹಾಂ, ಸುಮ್ಮನೆ ತೊಂದಾಡಿರಿ ಮತ್ತಲ್ವ ನೀನು ಅದ ಮಾಮಿ ಗಿಮಿ ಮಾಡು.
ಹಾ ಮತ್ತೆ
ನಿನ್ ಮೇಲೆ ತೋರ್ಸು,
ಇವರೇ ಬೆಂಗಳೂರಿಗೆ ಬಂದಿದ್ದು.
ಸ್ಟ್ಯಾಂಡ್ ಇದ್ದಿದ್ರೆ ಹಾಕ್ಬಿಟ್ಬಿಡ್ಬೋದಿತ್ತು.
ಬಂದ್ರು ಸರ್, ಬಂದ್ರು ಸರ್.
ಓಹೋ,
ನೀನ್ ಒಂದ್ಸಲ ಹೇಳಿದ್ರೆ ಇವನ್ ಒಂದ್ಸಲ ಹೇಳ್ತಾನೆ.
ಯಾರ ಈಗ ಬಂದ್ರಲ್ಲ ಅವ್ರು ಯಾರು? ಯಾರು ಬಂದಿದ್ದು?
ಯಾರದು?
ವಿಡಿಯೋ ಮಾಡ್ಕೊತಾನೆ.
ಬರಲ್ಲ ಆಂಟಿ.
ಹಂಗ ಅಂತಾಳೆ ಪುಟ್ಟಿ, ಅಯ್ಯೋ ನಮ್ಮ ಆಮೇಲೆ ಸರ್ಕ ಮಾಡ್ತಾರೆ ಸುಮ್ಮನಿರ ಆಂಟಿ ಅಂತ.
ಹಾಂ ಹಾಂ
ಅಲ್ಲಾಗಿರ್ ನಾನೇ ಮಾಡೀನಿ.
ಏ ನಾವೇನಿರಲ್ಲ ಆಂಟಿ, ಹೊರಟ್ಬಿಡ್ತೀವಿ.
ಏಕೆ
ಊಟಕ್ಕೆ ಏನಿರಲ್ಲ, ಅಲ್ಲಿಗೆ ಮನೆಗೆ ಹೋಗ್ತೀನಿ.
ಏನು ಉಣ್ಬಾರ್ದು ಉಂಡಿರ ಇರಿ.
ಇನ್ನು ಬೆಳಿಗ್ಗೆ
ಅಲ್ಲಾಗಿರ್ ನಾನು ಗಳಗ್ ಮಾಡಾಕ್ ಬಿಡೀನಿ.
ಎಲ್ಲವ. ಅಯ್ಯೋ ಏನು ಸುಮ್ಮನೀರ ಆಂಟಿ, ಮಾಡಿವ್ರಂತೆ. ಆಕಳಿ ಮೆಹಂದಿ ಗಿಂದಿ ಹಾಕೊಂಡು.
ಬ್ಯಾಗ್ ತುಂಬಬೇಕು.
ಹ್ಞೂ
ಈಗ ಏನು ಒಂದ್ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಬಿಟ್ಬಿಟ್ಟು ತೊಳೆದ್ಬಿಟ್ರೆ ಕಲರ್ ಬರ್ತದೆ.
ಏನಿಲ್ಲ ಆಂಟಿ, ಅಷ್ಟೇ. ಅದು ಪೂರ್ತಿ ಒಣಗ ತನಕ ಇಟ್ಕೊಳ್ಳಿ, ಆಮೇಲೆ ತೊಳೆದ್ಬಿಡಿ.
ಸುಮಾರು ಸಲ ನನ್ನ ವೀಡಿಯೋಸಲ್ಲಿ ಹೇಳಿದ್ದೀನಿ ಇವ್ರು ಯಾರು ಅಂತ ಅಂದ್ಬಿಟ್ಟು, ನವೀನ್ ಅವ್ರ ಅಮ್ಮ ಯಾರು ಅಂತ ಕೇಳ್ತಾ ಇರ್ತೀರ. ಆ್ಯಂಡ್ ಹೇಳಿದ್ದೀನಿ, ಮೇ ಬಿ ನೀವು ಸಬ್ಸ್ಕ್ರೈಬರ್ಸಿಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ಇವರೇನೆ ಅಂದರೆ ಅಲ್ಲಿ ಒಂದು ಪರ್ಪಲ್ ಕಲರ್ ಸ್ಯಾರಿ ಹಾಕಿದ್ರಲ್ಲ, ಇವರು ನಮ್ಮ ಅತ್ತೆ, ಅಂದರೆ ನವೀನ್ ಅವ್ರ ಅಮ್ಮ. ಆ್ಯಂಡ್ ಅವ್ರ ಪಕ್ಕದಲ್ಲಿದ್ದಾರಲ್ಲ ಇವ್ರು ಬಂದ್ಬಿಟ್ಟು ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಚಿಕ್ಕಮ್ಮನ ಮಗಳು, ಅವ್ರ ತಂಗಿ ಆಗಬೇಕು. ಸೊ ಫಂಕ್ಷನ್ ಅಂದರೆ ಮನೇಲಿ ಎಲ್ಲರೂ ಸೇರಿಕೊಂಡು ಅದರಲ್ಲೂ ಈ ಥರ ಮೆಹಂದಿ ಎಲ್ಲ ಹಾಕೋಬೇಕಾದ್ರೆ ಎಲ್ಲರೂ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಫುಲ್ ಎಂಜಾಯ್ ಮಾಡ್ತಾಯಿದ್ವಿ ಎಲ್ಲರೂ ಕೂಡ.
ನಂಗೆ ಅಥರ್ವಂದ್ರಲ್ಲೂ ಅಷ್ಟೇ ಫೋಟೋ ಶೂಟ್ ಮಾಡ್ಸಕ್ ಹೋಗಿದ್ನಲ್ಲ, ಆಗ ಎಲ್ರು ಅಲ್ಲಿ ಹಾಸ್ಪಿಟ್ಲಿಗೆ ಬಂದವ್ರದ್ದೆಲ್ಲ ಇಷ್ಟು ಸ್ಟಪ್ ಇರೋದು, ಹೊಟ್ಟೆನೇ ಇಲ್ವಲ್ಲ ಅಂತ ಅನ್ಸೋದು.
ನಿನಗೆ ಯಾಕೆ ಹೊಟ್ಟೆ ಇಲ್ವಲ್ಲ ಅಂತಾನೆ, ದಪ್ಪ ದಪ್ಪ ಇರ್ತದೆ, ಇಷ್ಟು ದಪ್ಪ ಇರ್ತದೆ ಒಬ್ಬೊಬ್ರಿಗೆ.
ಬಾಯ್ ಆದ್ರೆ ಸಣ್ಣ ಇರುತ್ತಂತೆ, ಹುಡುಗ ಆದ್ರೆ ದಪ್ಪ ಇರಲ್ಲ, ಹೆಣ್ಮಕ್ಳು ದಪ್ಪ ಇರ್ತದೆ.
ಬಾಸ್.
ನಮ್ಮ ಹುಡುಗಿ ಇಷ್ಟಪ್ಪ ಇದ್ಲಾ, ನಿನ್ ಗಂಡ ಇಷ್ಟೇ ದಪ್ಪ ಇದ್ದ.
ಯೂಟ್ಯೂಬ್ಗೆ ಅದಕ್ಕೆ ಎಷ್ಟು ಖುಷಿ ಪಡ್ತಾ ಗೊತ್ತಾ ನಮ್ಮ
ಎಲ್ಲ ನೋಡಿ. ಹಾಯ್ ರಮ್ಯಕ್ಕ.
ನಡಿಯೋ ಶಿವು, ಕೆಳಕ್ ಇಳೀರಾ.
ನಮ್ಮ ಅಕ್ಕ ಅವ್ರದ್ದು ಸ್ವಲ್ಪ ಶಾಪಿಂಗ್ ಪೆಂಡಿಂಗ್ ಇತ್ತಂತೆ, ಅದಕ್ಕೆ ಈಗ ಶಿವು ಕರ್ಕೊಂಡು ಮೆಹಂದಿ ಬೇರೆ ಹಾಕೋಬಿಟ್ಟಿದ್ದಾರೆ. ಅವ್ರು ಸೀರೆ ನೋಡೋದಕ್ಕೆ ಹೋಗಬೇಕು. ನಾನು ರೇಗಿಸ್ತಿದ್ದೆ, ಅಂಗಡಿಯವ್ರು ನಿಮ್ಮ ಸೇರಿಸ್ತಾರೋ ಇಲ್ವೋ, ಎಲ್ಲಿ ಮೆಹಂದಿ ಮಾಡಿಬಿಡ್ತೀರಾ ಅಂತ ಅಂತ ರೇಗಿಸ್ತಾ ಇದ್ದೆ. ಶಿವು ಮುಟ್ಟಿ ತೋರಿಸ್ತಾನೆ, ನಾವು ನೋಡ್ಬಿಟ್ಟು ತೊಗೊತೀವಿ ಅಂದ್ಕೊಂಡು ಈಗ ಶಾಪಿಂಗಿಗೆ ಅಂತ ಹೋದರು. ನಮ್ಮ ಅಥರ್ವ ಅಳ್ಕೊಂಡು ಅಳ್ಕೊಂಡು ಅವನು ಬರ್ತೀನಿ ಅಂದ್ಕೊಂಡು ಅವನು ಹೋದ.
ಸೊ ಮೆಹಂದಿ ಈ ಲೇಖನಂದು ಆಲ್ರೆಡಿ ಬ್ಲ್ಯಾಕ್ ಆಗ್ತಾ ಇದೆ.
ಹೋಗು ಲೇಖನ ಮದುವೆಗ ಹುಡುಗ ಲೇಖನ ತುಂಬ
ಇಲ್ಲ.
ಜಾಸ್ತಿ ಲವ್ ಮಾಡ್ತಾನೆ ಅನ್ಸುತ್ತೆ. ಅದ್ ಬಿಟ್ರೆ ಚಿಂಟುದು, ಅದ್ ಬಿಟ್ರೆ ನಂದು ಇಲ್ಲ ಗಾಯ್ಸ್. ಇವ್ರದ್ದೆಲ್ಲ ತುಂಬಾ ಹೊತ್ತಾಗಿದೆ ತೊಳೆದು, ಅದಕ್ಕೆ ನನ್ನ ಗಂಡ ನನ್ನ ಜಾಸ್ತಿ ಲವ್ ಮಾಡ್ತಾರೆ ಮಾಡ್ತಾರೆ.
ಅಂದರೆ ನಿನ್ನ ಗಂಡ ಜಾಸ್ತಿ ಲವ್ ಮಾಡಲ್ಲ ಅಂತನಾ? ನಾನು ನಾನು ಅಷ್ಟೊಂದು ನಾನು ಅಷ್ಟೊಂದು ಲವ್ ಮಾಡೋದಕ್ಕೆ ನಿನ್ನ ಆಸೆನ ಫುಲ್ಫಿಲ್ ಮಾಡಿರೋದು ಅನ್ಕೋ.
ಅಯ್ಯೋ ಅಯ್ಯೋ, ಓ thank you.
So friends, ಹೀಗೆ ಮೆಹಂದಿ ಎಲ್ಲ ಹಾಕ್ಕೊಂಡು ನಾವು ಮನೆಗೆ ಹೋಗಿ ಮಲಗೋದು ರಾತ್ರಿ ಹನ್ನೆರಡು ಗಂಟೆ ತನಕ ಆಯಿತು. ಹೊಸ ಮನೆ ಹತ್ರ ಬಂದು ಮತ್ತೆ ಮನೆ ನೋಡಿಕೊಂಡು ಏನೇನು ಕೆಲಸ ಆಗಿದೆ ಏನು, ಇನ್ನೂ ಪಾಪ ಕೆಲಸ ಮಾಡ್ತಾನೇ ಇದ್ರು, ಸಣ್ಣ ಪುಟ್ಟದು ನಡೀತಾನೆ ಇತ್ತು. ಸೊ ಮಾರ್ನಿಂಗ್ ಅಷ್ಟರಲ್ಲೆಲ್ಲ ಫಿನಿಶ್ ಆಗುತ್ತೆ. C C T V, C C camera ಎಲ್ಲ ಫಿಕ್ಸ್ ಮಾಡಿಸಿದ್ದಾಯಿತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.